ರಾಮನಗರ ಪಟ್ಟಣದಲ್ಲಿರುವ ಸ್ಫೂರ್ತಿ ಭವನದ ಆವರಣದಲ್ಲಿ ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 67ನೇ ಪರಿನಿಬ್ಬಾಣ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು. ಹಾಗೆಯೇ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಸಮಿತಿಯ ಕಾರ್ಯಕರ್ತರ ಸಭೆ ಏರ್ಪಡಿಸಲಾಗಿತ್ತು. ಇನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 67ನೇ ಪರಿನಿಬ್ಬಾಣ ದಿನಾಚರಣೆಗೆ ಬಿಎಸ್ಪಿ ಪಕ್ಷದ ರಾಜ್ಯಾಧ್ಯಕ್ಷ ಮಾರಸಂದ್ರ ಮುನಿಯಪ್ಪರವರು ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿಎಸ್ಪಿ ಪಕ್ಷದ ರಾಜ್ಯ ಖಜಾಂಚಿಗಳು ಮತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಉಸ್ತುವಾರಿಗಳಾದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಎಸ್ಪಿ ಪಕ್ಷದ ಬಿ ಆಂದನಪ್ಪ, ಎಂ ನಾಗೇಶ್, ಎಂ ಕೃಷ್ಣಪ್ಪ, ಮುನಿಯಲ್ಲಪ್ಪ, ವೆಂಕಟಾಚಲ ಸ್ವಾಮಿ, ಅಬ್ದುಲ್ ರಹೀಂ, ಮುರುಗೇಶ್, ಮಹದೇವ್, ವಸಂತ್, ಗೌರಿಶಂಕರ್, ಮಿಥುನ್ ರೆಡ್ಡಿ, ಗೌರಮ್ಮ ಶಿವಲಿಂಗೇಗೌಡ, ಪಾರ್ವತಮ್ಮ, ಶ್ರೀಮತಿ ಅನು, ಶೋಭಾ, ಮಂಗಳಗೌರಮ್ಮ, ಕುಮಾರಾಚಾರಿ, ಲೋಕೇಶಾಚಾರಿ ಮತ್ತು ಬಿಎಸ್ಪಿ ಪಕ್ಷದ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ಈ ದೇಶ, ಈ ಜಗತ್ತಿನಾದ್ಯಂತ ಇವತ್ತು ಸ್ಮರಣೆಯನ್ನು ಮಾಡ್ತದೆ. ಅದೇ ರೀತಿ ಇವತ್ತು ಬಹುಜನ ಸಮಾಜ ಪಾರ್ಟಿ ಇಡೀ ದೇಶದಾದ್ಯಂತ ಮಾಡ್ತದೆ. ಕರ್ನಾಟಕ ರಾಜ್ಯದಲ್ಲಿ ಕೂಡ ಇವತ್ತು 31 ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದೆ. ಹಾಗಾಗಿ ರಾಮನಗರ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮ ನಡೆದಿದ್ದು, ಈ ಕಾರ್ಯಕ್ರಮದಲ್ಲಿ ಆಸೀನರಾಗ್ತಕ್ಕಂಥ ನಮ್ಮ ರಾಜ್ಯದ ಟ್ರೆಜರರು ಮತ್ತು ಚಿನ್ನಪ್ಪ ಗಡಿಯವರು ವೇದಿಕೆಯಲ್ಲಿದ್ದಾರೆ, ಚಿನ್ನಪ್ಪನವರೇ. ಅದೇ ರೀತಿ ಇಲ್ಲಿ ಹಿರಿಯ ನಾಯಕರು, ಬಹುಜನ ಸಮಾಜ ಪಕ್ಷದ ಜಿಲ್ಲಾ ಉಸ್ತುವಾರಿ ನಾಯಕರಾದಂಥ ಅಂದಾನಪ್ಪನವರೇ, ಅದೇ ತರ ಮತ್ತೊಬ್ಬ ಜಿಲ್ಲಾ ಉಸ್ತುವಾರಿ ಆಗಿದ್ದಂಥ ನಾಗೇಶ್ರವರೇ, ಅಧ್ಯಕ್ಷರಾದಂಥ ಕೃಷ್ಣಪ್ಪನವರೇ, ಮಹಿಳಾ ಅಧ್ಯಕ್ಷರಾದಂಥ ಗೌರಮ್ಮನವರೇ, ಪಾರ್ವತಮ್ಮನವರೇ, ಬಸಮ್ಮನವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ನಗರ ಜಿಲ್ಲಾ ಅಧ್ಯಕ್ಷರಾದಂಥ ಮುನೇಲಪ್ಪನವರೇ ಮತ್ತು ಎಲ್ಲ ಜಿಲ್ಲಾ ಸಂಯೋಜಕರೇ, ಜಿಲ್ಲಾ ಪದಾಧಿಕಾರಿಗಳೇ, ತಾಲೂಕು ಪದಾಧಿಕಾರಿಗಳೇ, ಹೋಬಳಿ ಮಟ್ಟದ ಕಾರ್ಯಕರ್ತರೇ, ಬಂಧುಗಳೇ, ಇವತ್ತು ಈ ದೇಶದಲ್ಲಿ, ಜಗತ್ತಲ್ಲಿ ಮಹಾತ್ಮರು ಬಂದವರೇ, ಮಹಾತ್ಮರು ಹೋಗ್ಯವ್ರೆ. ಆದ್ರೆ ಬಹಳಷ್ಟು ಹೆಸರುಗಳು ಇವತ್ತು ಎಲ್ಲ ಜನ ಮರ್ತೋಗ್ಯವ್ರೆ. ಈ ಜಗತ್ತಲ್ಲಿ, ಈ ದೇಶದಲ್ಲಿ ಒಂದು ಯೇಸು ಕ್ರಿಸ್ತ ಬಿಟ್ರೆ ಪೈಗಂಬರ್ ಅಲ್ಲ ಬಿಟ್ಟರೆ ಜಾಸ್ತಿ ಅನ್ಯಾಯಗಳವ್ರಿಗೆ ಯಾರಪ್ಪ ಅಂದ್ರೆ ಅದು ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ಇದಕ್ಕೇನ್ ಕಾರಣ? ಇದಕ್ಕೇನಪ್ಪ ಕಾರಣ ಅಂದ್ರೆ, ಬೇರೆ ಬೇರೆ ದೇಶದಲ್ಲಿ ಒಂದು ಕ್ರಿಶ್ಚಿಯನ್ ಇದ್ದಾರೆ, ಎರಡನೇದು ಮುಸ್ಲಿಮ್ಸ್ ಇದ್ದಾರೆ, ಮೂರನೇ ಬುದ್ಧಿಸ್ಟ್ ಇದ್ದಾರೆ. ಭಾರತ ಹಂಗಲ್ಲ, 4 ವರ್ಣ ಇದೆ, 6,000 ಜಾತಿ ಇದೆ, 1 ಲಕ್ಷ ಉಪಜಾತಿ ಇದೆ. ಇದನ್ನು ಮಾಡಿದ್ಯಾರು? ನಾವು ನೀವಲ್ಲ. 4 ವರ್ಣ, 6,000 ಜಾತಿ, 1 ಲಕ್ಷ ಉಪಜಾತಿಯನ್ನು ಮಾಡಿದ್ದು ಬ್ರಾಹ್ಮಣರು. 2,000 ವರ್ಷಗಳ ಕಾಲ ಬ್ರಾಹ್ಮಣರಿಗೆ ಮಾತ್ರ ವಿದ್ಯೆ ಕಲಿತು ಉದ್ಯೋಗ ಮಾಡೋದು ಮೀಸಲಾತಿ ಇತ್ತು. ಕ್ಷತ್ರಿಯರಿಗೆ ರಾಜಭಾರ 2,000 ವರ್ಷ ರಿಸರ್ವೇಶನ್ ಇತ್ತು. ವ್ಯಾಪಾರ ಮಾಡೋದು ವೈಶ್ಯರಿಗೆ ಮಾತ್ರ ಇತ್ತು. ಇನ್ನು ಉಳಿದಂತ ಎಲ್ಲ ಜನಾಂಗನೂ ಕೂಡ ಒಂದು ದಾಸಿ ಜನಾಂಗ ಅಂತಿದ್ರು, ಅಂದ್ರೆ ಗುಲಾಮಗಿರಿ ಅಂತ, ಅಥವಾ ಬುಡಕಟ್ಟು ಜನಾಂಗ ಅಂತ ಇದ್ರು. 2,000 ವರ್ಷಗಳ ಕಾಲ ಆ ಪದವನ್ನ ಬಳಸಕ್ಕೆ ಆಗಲ್ಲ ಅಂತ ಒಂದು ಕಷ್ಟ ನಿಷ್ಠೂರ ಅವಮಾನಗಳನ್ನ ಈಗಿರ್ತಕ್ಕಂಥ ಪರಿಶಿಷ್ಟ ಜಾತಿ ವರ್ಗದವರು, ಈಗಿರ್ತಕ್ಕಂಥ ಹಿಂದುಳಿದ ವರ್ಗದವರು, ಈಗಿರ್ತಕ್ಕಂಥ ಧಾರ್ಮಿಕ ಅಲ್ಪಸಂಖ್ಯಾತರು ಅದನ್ನು ಅನುಭವಿಸಿದ್ದಾರೆ. ಅದಾದ ಮೇಲೆ ಈ ದೇಶದಲ್ಲಿ ಬರೀ 200 ವರ್ಷಗಳ ಹಿಂದೆ ಮಹಾತ್ಮ ಜ್ಯೋತಿರಾವ್ ಫುಲೆ, ಸಾವಿತ್ರಿಬಾಯಿ ಫುಲೆ ಅವರ ಒಂದು ಹೋರಾಟದಿಂದ ವಿದ್ಯಾಭ್ಯಾಸ ಸಿಕ್ತು. ಅದಕ್ಕಿಂತ ಮುಂದೆ 1818ರಲ್ಲಿ ಕೋರೆಗಾಂವ್ ಯುದ್ಧ ನಡೀತು. ಆ ಯುದ್ಧದಲ್ಲಿ SC STಗಳು ಸ್ವಲ್ಪ OBC minority ಗೆದ್ದಿದ್ರಿಂದ ಆ ವಿದ್ಯಾಭ್ಯಾಸದ ಕಾನೂನಾಯಿತು. ಅದೇ ರೀತಿ ಈ ದೇಶದಲ್ಲಿ 2000 ವರ್ಷ ಅವಕಾಶ ಇದ್ದಾಗ 1902ರಲ್ಲಿ ಛತ್ರಪತಿ ಸಾಹು ಮಹಾರಾಜರವರು 50% ರಿಸರ್ವೇಶನ್ ಈ ದೇಶದಲ್ಲಿ ಕೊಟ್ಟರು. ರಿಸರ್ವೇಶನ್ ಅಂತ ತಕ್ಷಣ SC STಗಳಲ್ಲ, ಈಗಿರೋ SC STಗಳು, ಈಗಿರೋ ಹಿಂದುಳಿದ ವರ್ಗದವರು, ಈಗಿರೋ ಧಾರ್ಮಿಕ ಅಲ್ಪಸಂಖ್ಯಾತರು, ಈಗಿರುವಂಥ ಒಕ್ಕಲಿಗರು, ಲಿಂಗಾಯತರು ಎಲ್ಲ ಒಳಗೊಂಡಂಗೆ 50% ರಿಸರ್ವೇಶನ್ ಅನ್ನ ಕೊಲ್ಲಾಪುರದ ಮಹಾರಾಜರು ಕೊಟ್ಟರು. ಅದಾದ ಮೇಲೆ 1921ರಲ್ಲಿ ಮೈಸೂರು ಮಹಾರಾಜರು 75% ರಿಸರ್ವೇಶನ್ ಅನ್ನ 1921ರಲ್ಲಿ ಕೊಟ್ಟರು. ಹಾಗೂ ಕೂಡ ಈಗಿರೋ SC STಗಳು, ಈಗಿರೋ ಹಿಂದುಳಿದ ವರ್ಗದವರು, ಈಗಿರೋ ಧಾರ್ಮಿಕ ಅಲ್ಪಸಂಖ್ಯಾತರು, ಈಗಿರ್ತಕ್ಕಂಥ ಲಿಂಗಾಯತರು ಒಕ್ಕಲಿಗರನ್ನು ಒಳಗೊಂಡಂಗೆ ಅವರು ಮೀಸಲಾತಿಯನ್ನ ಕೊಟ್ಟರು. ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಆಗ 12 ವಯಸ್ಸು 1902ರಲ್ಲಿ ಅವರನ್ನ ಗುರುತಿಸಿ ಜಗತ್ತಿಗೆಲ್ಲ ಕಡೆ ಕಳಿಸಿದ್ದು ಛತ್ರಪತಿ ಸಾಹು ಮಹಾರಾಜರವ್ರನ್ನ. ಇದಾದ ಮೇಲೆ ತಮಗೆಲ್ಲ ಗೊತ್ತಿದೆ, ಬಹುಶಃ ಈ ದೇಶದಲ್ಲಿ ತಾವು ಮಹಾಭಾರತವನ್ನ ನೋಡಿದಿರ, ಕೆಲವರು ಕೇಳಿದ್ದೀರಾ. ಮಹಾಭಾರತದಲ್ಲಿ ದ್ರೌಪದಿಗೆ ವಸ್ತ್ರಾಪಹರಣ ಆಯಿತು ಅಂತೇಳಿ ಶ್ರೀಕೃಷ್ಣ ಪರಮಾತ್ಮ ನೂರಾರು ಮೀಟರ್ ಬಟ್ಟೆ ಕೊಟ್ಟ ಅನ್ನೋ ಕಥೆ ಕೇಳಿದ್ದೀವಿ. ಅದೇ ತರ ಅಧರ್ಮವಾಗಿ ನಡ್ಕೊಂಡ ಹಿರಣ್ಯಕಶಿಪು ಅನ್ನೋ ಕಾರಣಕ್ಕೆ ಪ್ರಹ್ಲಾದ್ ವಿಚಾರದಲ್ಲಿ ನರಸಿಂಹಸ್ವಾಮಿ ಕಂಬದಿಂದ ಬಂದು ಎದೆ ಬಗ್ದು ಬಿಟ್ಟು ಕಳ್ಳನ್ ತೆಗೆದ ಅನ್ನೋದು ನಾವು ಕೇಳಿದ್ದೀವಿ. ಆದರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ಈ ಜಿಲ್ಲೆದಲ್ಲಿ, ತಾಲೂಕುಗಳಲ್ಲಿ SC STಗಳ ಮೇಲಾಗಂಥ ದೌರ್ಜನ್ಯಗಳು, ಹಿಂದುಳಿದ ವರ್ಗದವರ ಮೇಲಾಗಂಥ ದೌರ್ಜನ್ಯಗಳು, ಕೊಲೆಗಳು, ರೇಪ್ಗಳು, ಮನೆ ಬೆಂಕಿ ಇಡ್ತಕ್ಕಂಥ ಕೆಲಸಗಳನ್ನು ಅವಮಾನಗಳು ನಡೆದಿದೆ. ಅವತ್ತಿನ ದಿನ ಯಾರು ರಾಮ ಬರಲಿಲ್ಲ, ಕೃಷ್ಣ ಬರಲಿಲ್ಲ, ಅಥವಾ ನರಸಿಂಹಸ್ವಾಮಿ ಬರಲಿಲ್ಲ. ಈ ದೇಶದಲ್ಲಿ ನಮಗೋಸ್ಕರ ಬಂದಿದ್ದು ಯಾರಪ್ಪ ಅಂದ್ರೆ ಅದು ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಮಾತನ್ನ ನಾವು ನೀವೆಲ್ಲ ಕೂಡ ಗಮನದಲ್ಲಿಟ್ಕೊಬೇಕಾಗ್ತದೆ ಬಂಧುಗಳೇ. ಹಾಗಾಗಿ ಇವತ್ತು ತಮಗೆಲ್ಲ ಗೊತ್ತಿದೆ, 1947ರಲ್ಲಿ ನಮ್ಗೆ ಸ್ವಾತಂತ್ರ್ಯ ಬಂತು. 1950ರಲ್ಲಿ ಸಂವಿಧಾನ ಬರೆದಕ್ಕೆ ಮುಂದೆ ಈ ದೇಶದಲ್ಲಿರ್ತಕ್ಕಂಥ ಪರಿಷ್ಠ ಜಾತಿ ವರ್ಗದವ್ರನ್ನ, ಹಿಂದುಳಿದ ವರ್ಗದವ್ರನ್ನ, ಧಾರ್ಮಿಕ ಅಲ್ಪಸಂಖ್ಯಾತರನ್ನ, ಮೇಲ್ಜಾತಿಯಲ್ಲಿರ್ತಕ್ಕಂಥ ಬಡವರನ್ನ ಜಾಗೃತಿ ಮೂಡಿಸೋದಕ್ಕೋಸ್ಕರ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ತನ್ನ ಜೀವನವನ್ನೇ ತ್ಯಾಗ ಮಾಡಿದ್ದಾರೆ. ಅಷ್ಟೇ ಅಲ್ಲ, 1935ರವರೆಗೂ ಕೂಡ ಈಗಿರಂತ SC STಗಳ ಹಿಂದುಳಿದ ವರ್ಗ, ಧಾರ್ಮಿಕ ಅಲ್ಪಸಂಖ್ಯಾತ ಶೂದ್ರಿಗೆ ಓಟ್ ಹಾಕಂತ ಅಧಿಕಾರ ಇರಲಿಲ್ಲ. ಓಟ್ ಯಾರಿಗೆ ಕೊಡಬೇಕು ಅನ್ನೋ ವಿಚಾರ ಬಂದಾಗ ಗಾಂಧಿ ಅವರು ಹೇಳ್ತಾರೆ, ಈಗಾಗಲೇ ಓಟ್ ಯಾರಿಗಿದೆ ಮಹಾರಾಜರ ಕಾಲದಾಗ? ಬ್ರಾಹ್ಮಣರಿಗಿದೆ, ಕ್ಷತ್ರಿಯರಿಗಿದೆ, ವೈಶ್ಯರಿಗಿದೆ, ಅವರಿಗೆ ಇರಲಿ ಅಂತ.
ಜನಗಳ ಕಾಲ ಈ ಭ್ರಷ್ಟ ನಮ್ಮ ಸಂಘಟನೆಗಳು ಕಟ್ಕೊಂಡು ಅಂಬೇಡ್ಕರ್ ಹೆಸರು ಹೇಳ್ಕೊಂಡಿರ್ತಕ್ಕಂಥವ್ರು ಮೂರು ಕೂಡ ಈ ಮತದಾನವನ್ನು ಹಾಕಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನಾದ್ರೂ ಈ ಲೋಕಸಭಾ ಕ್ಷೇತ್ರದ ಎಲ್ಲ ವ್ಯಾಪ್ತಿಯ ನಾಗರಿಕರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಈ ನಮ್ಮನ್ನ ಆಯ್ಕೆ ಆದಂತ ಈ ವ್ಯಕ್ತಿ ಒಂದು ಕೂಡ ಪಾರ್ಲಿಮೆಂಟ್ ಅಲ್ಲಾಗ್ಲಿ ಅವರನ್ನ ವಿಧಾನಸೌಧದಲ್ಲಿ ಕೂಡ ಮಾತಾಡಿಲ್ಲ. ಮೊನ್ನೆ ನೋಡಿದೆ ನಾನು, ಯಾವ್ದೋ ಜನತಾ ಸಂದರ್ಭ ಈಗ ಮಾಡ್ತಾ ಇದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿಗಳು ತಮ್ಮ ಅನುದಾನವನ್ನ ಜಾರಿಗೆ ತಂತಕ್ಕಂಥ ಸಂದರ್ಭದಲ್ಲಿ DK Suresh ಅವರು ಗ್ರಾಮ ದರ್ಶನ ಮಾಡ್ತಾ ಇದ್ದಾರೆ. ಇವತ್ತು ಆನೇಕಲ್ ತಾಲೂಕಲ್ಲಿ 3-4 ಗ್ರಾಮ ಸಭೆಯನ್ನು ನೋಡಿದೆ, ಜನತಾ ದರ್ಶನ ಮಾಡ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಬಂದು ಇವರು ಮೈಗೆತ್ಕೊಂಡು ಅವರ ಮನವಿಗಳನ್ನ ತೆಗೆದುಕೊಂಡು ಕಸದ ಬುಟ್ಟಿಗೆ ಹಾಕ್ತಕ್ಕಂಥದ್ದು. ನಿಮಗೆ 3 ಬಾರಿ ಅಧಿಕಾರ ಕೊಟ್ಟವಲ್ಲ, ಒಂದು ದಿನ ಆದ್ರೂ ನೀವು ಮಾತಾಡ್ಬೇಕಾಗಿರೋದು ಎಲ್ಲಪ್ಪ ಅಂದ್ರೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಬೇಕು. ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾತಾಡ್ಬೇಕು ಅಂದ್ರೆ 5 ಲಕ್ಷ ಜನ ನನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಆ ಭಾಗದಲ್ಲಿ ಇಂತೆಲ್ಲ ಮೂಲಭೂತ ಸೌಕರ್ಯಗಳಿದೆ. ಎಷ್ಟೋ ಕಡೆ ಇವತ್ತು ಕೂಡ ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ.
ನಮ್ಮ ಮಾಸ್ಟರ್ಗಳಿಲ್ಲ, ಟೀಚರ್ಸ್ ಇಲ್ಲ, ನಿಜವಾಗ್ಲೂ ಮೂಲಭೂತವಾಗಿ ನಮ್ಮ ಮಕ್ಕಳಿಗೆ ಕೊಡ್ತಕ್ಕಂಥ ಶೌಚಾಲಯ ಇಲ್ಲ, ಪುಸ್ತಕಗಳಿಲ್ಲ. ಇಂಥ ಮೂಲಭೂತವಾಗಿ ಏನ್ ಕೊಡ್ಬೇಕು ಅದನ್ನು ಕೊಡ್ದಿರೋ ಬಿಟ್ಬಿಟ್ಟು ನಮ್ಮ ಮೊನ್ನೆ ಯಾರೋ ಒಬ್ಬ ಪ್ರಶ್ನೆ ಕೇಳ್ತಾ ಇದ್ರು ರೈತರು, ಸ್ವಾಮಿ ನಮ್ಗೇನು ಸಬ್ಸಿಡಿ ಬಂದಿಲ್ಲ ಅಂತ ಹೇಳಿದ್ರೆ ಒಬ್ಬ ಮತ ಪಡೆದಂತ ಲೋಕಸಭಾ ಕ್ಷೇತ್ರದ ಡಿ.ಕೆ. ಸುರೇಶ್ ಹೇಳ್ತಾರೆ, ಏ ನೀನ್ ಎಷ್ಟೇ ಟ್ಯಾಕ್ಸ್ ಕಟ್ಟಿದೀಯಾ ಅಂತ ಕೇಳ್ತಾರೆ. ಭಾಗದಲ್ಲಿ ಸಾವಿರಾರು ಜನ ರೈತರು ಏನು ಹಕ್ಕುಪತ್ರಗಳಿಗಾಗಿ ಅಪ್ಲಿಕೇಶನ್ ಅನ್ನು ಹಾಕೊಂಡಿದ್ದಾರೆ, ಅವರಿಗೆ ಜಮೀನ್ ಕೊಡಿ ಅಂತ ನಾವು ನಿಮ್ಮನ್ನ ಆಯ್ಕೆ ಮಾಡ್ಕೊಳ್ಸಿದೀವಿ. 94C ಹಕ್ಕುಪತ್ರವನ್ನು ಕೊಡಿ ಅಂತ ಹೇಳಿ ನಾವು ಆಯ್ಕೆ ಮಾಡ್ಕೊಡ್ಸಿದೀವಿ. ನೀವು ಎಂದೂ ಕೂಡ ವಿಧಾನಸೌಧದಲ್ಲಿ ಆಗಲಿ ಪಾರ್ಲಿಮೆಂಟ್ ಆಗಲಿ ಮಾಧ್ಯಮದಲ್ಲಿ ಚರ್ಚೆ ಮಾಡೋದಿಲ್ಲ. ಅದನ್ನ ಕೇಳಬೇಕಾದ್ರೆ ನೀನ್ ಎಷ್ಟು ಕಟ್ಟಿದ್ಯಾ ಅಂತ ಕೇಳ್ತಾ ಇದೀನಿ. ಇಂಥ ಏನು ಜನರ ಬಗ್ಗೆ ಸಾಮಾಜಿಕ ಕಳಕಳಿ ಇರದಂತ ವ್ಯಕ್ತಿಗಳಿಗೆ ನಾವು ಅಧಿಕಾರವನ್ನು ಕೊಟ್ಟರೆ ಅದು ದರ್ಪವಾಗ್ತದೆ. ಹಾಗಾಗಿ ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಆಗ್ಬೋದು ಮತ್ತೆ ಲೋಕಸಭಾ ಚುನಾವಣೆಗಳಲ್ಲಿ ಈ ಬಿಜೆಪಿ ಕಾಂಗ್ರೆಸ್ ಅವರನ್ನ ತಿರಸ್ಕಾರ ಮಾಡಬೇಕಾಗ್ತದೆ. ಇವತ್ತು ಮೋದಿ ಕೂಡ ಮಕ್ಮಲ್ ಟೋಪಿಯನ್ನು ಹಾಕ್ತಾ ಇದ್ದಾರೆ. ಅವ್ರು ಬಹಳಷ್ಟು ಚುನಾವಣೆ ಪೂರ್ವದಲ್ಲಿ ಹೇಳಿದ್ರು, ಕಪ್ಪು ಹಣವನ್ನು ತರ್ತೇನೆ, 10,000 ಯುವಕರಿಗೆ ಉದ್ಯೋಗವನ್ನ ಕೊಡ್ತೇನೆ ಅಂತ ಹೇಳಿದ್ರು.
10,000 2 ಕೋಟಿ.
ಸಾವಿರ 2 ಕೋಟಿ, 2 ಕೋಟಿ ಅಲ್ಲ, 200 ಜನ ಕೂಡ ಉದ್ಯೋಗ ಕೊಟ್ಟಿಲ್ಲ. ಅವರು ಅವ್ರನ್ನು ಬೈಯೋದು, ಇವ್ರು ಇವ್ರನ್ನು ಬೈಯೋದು. ಹಾಗಾಗಿ ನೀವು ಮತ್ತೆ ಡಿ.ಕೆ ಅವರಿಗೆ ಮತ ಕೊಟ್ಟು ಗೆಲ್ಲಿಸಿದ್ರೆ ಅವರು ಬೈಕೊಂಡೇ ಇರ್ತಾರೆ. ಪಾರ್ಲಿಮೆಂಟ್ ಅಲ್ಲಿ ಒಂದು ದಿನ ಕೂಡ ಆತ ನಿಂತು ಮಾತಾಡಿ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಬಹಳ ದೊಡ್ಡ ಕ್ಷೇತ್ರ ಇದೆ, ಬಹಳ ನಿರುದ್ಯೋಗ ಅಲ್ಲಿ ಒಂದು ಯುವಜನರ ನಿರುದ್ಯೋಗ ಇದೆ, ನನಗೆ ಕಾರ್ಖಾನೆಗಳು ಕೊಡಿ ಅಂತ ಹೇಳಿ ಒಂದು ದಿನ ಕೂಡ ಡಿ.ಕೆ. ಸುರೇಶ್ ಮಾತಾಡುತ್ತಿಲ್ಲ. ಈ ಭಾಗದಲ್ಲಿ ರೈತರಿಗೆ ತೊಂದರೆ ಇದೆ, ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನು ಕೊಡಬೇಕು ಅಂತ ಹೇಳಿ ಮಾನ್ಯ ಸರ್ಕಾರ ಯಾವುದೇ ಆಗಿರ್ಲಿ ಅದನ್ನ ಒಂದು ದಿನ ಕೂಡ ಇಂಥ ಡಿ.ಕೆ. ಸುರೇಶ್ ಮಾಡಿಲ್ಲ. ಯಾಕಂದ್ರೆ ಆತನಿಗೆ ಅರಿವೇ ಇಲ್ಲ. ಈ ಭಾಗದಲ್ಲಿ ರೈತರಿಗೆ ಏನ್ ಸಮಸ್ಯೆ ಇದೆ, ಯುವಕರಿಗೆ ಏನ್ ಸಮಸ್ಯೆ ಇದೆ, ಈ ಭಾಗದಲ್ಲಿ ಇರ್ತಕ್ಕಂಥ ಒಂದೇ ಒಂದು ಸಮಸ್ಯೆ ಬಗ್ಗೆ ಗೊತ್ತಿಲ್ಲ ಆತನಿಗೆ. ಆತನ ಚೇಲಗಳು, ಆತನ ಫಾಲೋಯರ್ಸ್ ಮನೆ ಮನೆಯಲ್ಲಿ ಬಂದು ನಾವು ನಿಮಗೆ ಆ ರೀತಿ ಕೊಡ್ತೇವೆ, ಈ ರೀತಿ ಒಂದು ಕೊಡ್ತೇವೆ ಅಂತ ಜನತಾ ದರ್ಶನ ಮಾಡ್ತಾ ಇದ್ದಾನೆ. ಇಂಥ ಡಿ.ಕೆ. ಸುರೇಶ್ ಅವರು ಬೇಕಾ ನಮಗೆ? ಈತನಿಗೆ 5 ಲಕ್ಷ 6 ಲಕ್ಷ ಮತದಾನ ಕೊಟ್ಟು ನಾವು ಕೊಡ್ಸಿರೋದೇನಂತಂದ್ರೆ, ಪಾರ್ಲಿಮೆಂಟ್ ಅಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಯುವಕರಿಗೆ ಉದ್ಯೋಗ ಕೊಡಿ, ಕಾರ್ಖಾನೆಗಳು ಕೊಡಿ, ಈ ಭಾಗದಲ್ಲಿ ನೀರಾವರಿ ವ್ಯವಸ್ಥೆಗೆ ಸಹಕಾರವನ್ನು ಕೊಡಿ ಅಂತಕ್ಕಂಥ, ಮತ್ತೆ ಈ ಭಾಗದಲ್ಲಿ ಇರ್ತಕ್ಕಂಥ ಮಹಿಳೆಯರಿಗೆ, ಯುವಕರಿಗೆ, ರೈತರಿಗೆ ಸಹಾಯ ಮಾಡಿ ಅಂತೇಳಿ ನಾವು ಏನಪ್ಪಾ ಅಂತ ಹೇಳಿದ್ರೆ, ಆ ಕ್ಷಣದಲ್ಲಿ BSP ಅವ್ರು ಗೆಲ್ಲಲ್ಲ, ಕಾಂಗ್ರೆಸ್ ಅವರು ಏನೋ ಒಂದು 5,000, 2,000, 3,000 ಕುಪ್ಸ, ಸೀರೆ, ಎಂಡ ಈ ತರ ಕೊಡ್ತಕ್ಕಂಥದಕ್ಕೆ ತಮ್ಮ ಮತದಾನವನ್ನು ಮಾಡ್ಕೊಳ್ತಾರೆ. ದಯಮಾಡಿ ಅಭ್ಯರ್ಥಿಗಳ ಒಂದು ಕ್ಯಾರೆಕ್ಟರ್ ಅನ್ನು ನೋಡ್ಬೇಕಾಗ್ತದೆ. ಕುಮಾರಸ್ವಾಮಿ ಅವರು ಡಿ.ಕೆ. ಸುರೇಶ್ ಅವ್ರನ್ನ ಬೈತಾರೆ. ಇದೇ ಆಗಿದೆ. ಇವ್ರನ್ನ ಬೈದಲಿಕ್ಕೆ ಅಥವಾ ಟೀಕೆ ಟಿಪ್ಪಣಿ ಮಾಡ್ಕೊಳ್ಳಿಕ್ಕೆ ನಾವು ಕಲಿಸಿಲ್ಲ. ನಾವು ಕಲಿಸಿರತಕ್ಕಂಥದ್ದು ಏನಪ್ಪಾ ಅಂದ್ರೆ, ನೀವು ವಿಧಾನಸೌಧದಲ್ಲಿ ಕೂತ್ಕೊಂಡು ಈ ಭಾಗದಲ್ಲಿ ಇರ್ತಕ್ಕಂಥ ರೈತಾಪಿ ವರ್ಗಕ್ಕೆ ಏನ್ ಕೊಡ್ಬೇಕು ಆ ಕೆಲಸವನ್ನು ಮಾಡ್ಬೇಕು ಅಂತ ನಾವು ನಿಮ್ಗೆ ಮತ ಕೊಟ್ಟಿದ್ದೀವಿ. ಜೊತೆಗೆ ಇವತ್ತು ಪ್ರತಿನಿತ್ಯ ನೋಡಿ ಎಲ್ಲ ಪಾರ್ಟಿಯವರು ನಾವು ಟಿವಿ ಹಾಕಿದ್ರೆ ಈ ರೈತರಿಗೆ ಏನ್ ಕೊಡ್ಬೇಕು ಅಂತ ಚರ್ಚೆ ಮಾಡಲ್ಲ, ಮಹಿಳೆಯರಿಗೆ ಏನ್ ಕೊಡ್ಬೇಕು ಅಂತ ಚರ್ಚೆ ಮಾಡಲ್ಲ, ಯುವಕರ ಪರಿಸ್ಥಿತಿ ಏನು ಅಂತ ಚರ್ಚೆ ಮಾಡಲ್ಲ, ದೇಶದ ಆರ್ಥಿಕ ವ್ಯವಸ್ಥೆ ಬಗ್ಗೆ ಚರ್ಚೆ ಮಾಡಲ್ಲ. ನಾವು ಸಾಮಾನ್ಯ ಜನ ಅರ್ಥ ಮಾಡ್ಕೋಬೇಕು. ನಾವು ಆಯ್ಕೆ ಮಾಡ್ತಕ್ಕಂತ ಚುನಾಯಿತ ಪ್ರತಿನಿಧಿಗಳ ಕರ್ತವ್ಯಗಳು ಏನು ಅಂತಕ್ಕಂಥದ್ದನ್ನ ಯೋಗ್ಯತೆ ಇರ್ತಕ್ಕಂಥವನ್ನ ಆಯ್ಕೆ ಮಾಡಬೇಕು. ಉದಾಹರಣೆಗೆ ಈಗ DK Suresh ಅವರು ಬಂದಾಗ ಈ ಭಾಗದಲ್ಲಿ ನಗರ ಜಿಲ್ಲೆಯಲ್ಲಿ 3 ವಿಧಾನಸಭಾ ಕ್ಷೇತ್ರಗಳು ಬರ್ತದೆ. ಆನೇಕಲ್ಲು, ರಾಜರಾಜೇಶ್ವರಿ ನಗರ ಮತ್ತೆ ಬೆಂಗಳೂರು ದಕ್ಷಿಣ. ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಕುಡಗಲ್ಲು, ಚನ್ನಪಟ್ಟಣ, ಮಾಗಡಿ ಮತ್ತೆ ಕನಕಪುರ. ರಾಮನಗರ ಜಿಲ್ಲೆಯಲ್ಲಿ ಬಹಳಷ್ಟು ರೈತರಿದ್ದಾರೆ. ಇಲ್ಲಿನ ನೀರಾವರಿ ವ್ಯವಸ್ಥೆ ಇರ್ಬೋದು, ರೈತರಿಗೆ ಏನ್ ಸವಲತ್ತುಗಳು ಕೊಡಬೇಕು, ಯುವಕರಿಗೆ ಏನ್ ಕೊಡ್ತಕ್ಕಂಥದ್ದು ಒಂದೇ ಒಂದು ದಿನ ಆ ಕಾರ್ಯಕ್ರಮಗಳನ್ನು ರೂಪಿಸಿಲ್ಲ, ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿಲ್ಲ. ಅವರು ಮೊನ್ನೆ ಹೇಳಿದ್ದಾರೆ ಏನಪ್ಪಾ ಅಂತಂದ್ರೆ ರಾಜಕೀಯನೇ ಒಂದು ಕುತಂತ್ರ, ಅಧಿಕಾರ ಪಡಿಬೇಕಂದ್ರೆ ತೆಲಂಗಾಣದ ರಿಸಲ್ಟ್ ಬಂದು ಹೇಳಿದ್ದಾರೆ. ಈ ರಾಜಕೀಯದ ತಂತ್ರವನ್ನೇ ಜೊತೆಗೆ ಇವತ್ತು ತೆಲಂಗಾಣದ ಜನತೆಗೆ ನಾವು ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ನಮ್ಮ ಇವರು ಪ್ರವೀಣ್ ಕುಮಾರ್ ಅವರಿಗೆ ಆ ಭಾಗದಲ್ಲಿ ಕೇವಲ 3 ತಿಂಗಳಲ್ಲಿ 44,000 ಬೆಲೆ ಕಟ್ಟಲಾಗದ ಮತಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರು 10 ಲಕ್ಷ ಜನರಿಗೆ, ಯುವಕರಿಗೆ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ನಮ್ಮ ಬಹುಜನ್ ಸಮಾಜ ಪಕ್ಷದ ತತ್ವ ಸಿದ್ಧಾಂತದಲ್ಲಿರ್ತಕ್ಕಂಥ ಬಹಳ ಜನರಿಗೆ ಅಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆದ್ರೆ ಈ ಭಾಗದಲ್ಲಿ ಅತಿ ಹೆಚ್ಚು ಹೋರಾಟಗಾರರು, ಸಂಘಟನೆ ಇರ್ತಕ್ಕಂಥವರು ತಮ್ಮ ಕ್ಷಣಿಕ ಸುಖಕ್ಕಾಗಿ ಮಾಡ್ಕೊತಾರೆ. ಸಾಹೇಬರು ಹೇಳ್ದಂಗೆ ಇವತ್ತು ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಗಳೇನಿತ್ತು, ಅವರ ಕನಸೇನಿತ್ತು, ಆ ಕನಸಿಗೆ ನುಚ್ಚು ನೂರು ಮಾಡ್ತಕ್ಕ ಬಗ್ಗೆ ತೋರಿಸ್ತಾರೆ. ಅಲ್ಲೆಲ್ಲೋ ಆ ಬೇಟಿ ಬಚಾವೋ ಬೇಟಿ ಪಡಾವೋ, ಬಹಳಷ್ಟು ಜನ ಹೆಣ್ಮಕ್ಳ ಮೇಲೆ ಬೆಳಿಗ್ಗೆ ಆದ್ರೆ ಸಂಜೆ ಆದ್ರೆ ಅತ್ಯಾಚಾರ, ರೇಪು ಆಗ್ತಾ ಇದೆ. ಆದ್ರೆ ನಿನ್ನ ಬೇಟಿ ಪಡಾವೋ ಬೇಟಿ ಬಚಾವೋ ಯಾವುದೇ ಇಲ್ಲ. ಹಾಗಾಗಿ ಮೋದಿ ಕೂಡ ಈ ದೇಶವನ್ನು ಸುಳ್ಳು ಮಾಡಿ ಸಾವಿರಾರು ಕೋಟಿಗಳು ಇವತ್ತು ನಮ್ಮ ದೇಶದ ಮೇಲೆ ಸಾಲವನ್ನು ಹೊರಿಸಿದ್ದಾರೆ. ಇದು ನಮ್ಮ ಯುವಜನರಿಗಾಗ್ಬೋದು, ವಿದ್ಯಾವಂತರಿಗಿರ್ಬೋದು, ಯಾರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಮತ್ತೆ ಅವರು ಧರ್ಮಗಳನ್ನ ಬೆರೆಸ್ತಾ ಇದ್ದಾರೆ, ಧರ್ಮಗಳನ್ನ ಬೆರೆಸಿ ಮತವನ್ನ ಪಡಿತಾ ಇದ್ದಾರೆ. ಧರ್ಮಗಳನ್ನ ಬೆರೆಸ್ತಕ್ಕ ಇವತ್ತು ಶ್ರೀರಾಮ ದೇವಸ್ಥಾನದಲ್ಲಿ ನಿಮ್ಮನ್ನೆಲ್ಲ ದೇವಸ್ಥಾನಕ್ಕೆ ಉದ್ಘಾಟನೆಗೆ ಕರೀತಾ ಇದ್ದಾರೆ. ಮೋಡಿಯನ್ನ ಮಾಡ್ತಕ್ಕಂಥದ್ದು ಚುನಾವಣೆ ಸಂದರ್ಭದಲ್ಲಿ ದೇಶದ ಗಡಿಯಲ್ಲಿ ಒಂದು ಅಲ್ಲೋಲಕಲ್ಲೋಲವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು. ಹಾಗೆ ನಮ್ಮ ಪೂರ್ವಿಕರು ಏನು ಬುದ್ಧ, ಬಸವ, ಪೆರಿಯಾರು ಇವರ ಆದರ್ಶಗಳನ್ನ, ಚಳುವಳಿಗಳನ್ನ ನಾವು ಸದಾ ಎಳ್ಕೊಂಡು ಹೋಗ್ತಕ್ಕಂಥದ್ದು ಚಳುವಳಿಯನ್ನ ಆಗಿರ್ತಕ್ಕಂಥದ್ದು ಬಹುಜನ್ ಸಮಾಜ ಪಕ್ಷ. ಹಾಗೆ ಕೆಲವರು ಮನಸ್ಸಲ್ಲಿರ್ತಕ್ಕಂಥ ಕೆಟ್ಟತನವನ್ನ ಹೊರಗಡೆ ಬಿಟ್ಟು ನಮ್ಮ ಬಹುಜನ್ ಸಮಾಜ ಪಕ್ಷಕ್ಕೂ ಕೂಡ ಒಂದ್ಸಾರಿ ಅವಕಾಶ ಮಾಡಿಕೊಟ್ರೆ ಪಾರ್ಲಿಮೆಂಟ್ ಅಲ್ಲಿ ಕೂತು ಮಾತಾಡ್ತಕ್ಕಂಥ ತಾಕತ್ತು ನಮಗಿದೆ. ಪಾರ್ಲಿಮೆಂಟ್ ಅಲ್ಲಿ ಎಷ್ಟೋ ಜನರಿಗೆ ಬಿಲ್ ಅಂತ ಗೊತ್ತಿಲ್ಲ. 554 ಎಂಪಿಗಳಲ್ಲಿ ಬಿಲ್ ಅಂದ್ರೆ ಬೇಕಾದ್ರೆ ನೀವು ಮೀಡಿಯಾದವ್ರನ್ನ ಕೇಳಿ, ಈ ಮೀಡಿಯಾದವರು ಆ ಎಂಪಿಗಳಿಗೆ ಕೇಳ್ರಿ, ಬಿಲ್ ಪಾಸ್ ಮಾಡೋದಂದ್ರೆ ಗೊತ್ತಿಲ್ಲ.
ಅವ್ರೇನೋ ವಿಪ್ ಕೊಡ್ತಾರೆ, ಆ ಸಂದರ್ಭದಲ್ಲಿ ಹೋಗಿ ಕೈ ಎತ್ತದಷ್ಟೇ. ಇಂಥ ಏನೂ ಜ್ಞಾನ ಇದ್ದಂತ ಎಂಪಿಗಳನ್ನ ಗೆಲ್ಲಿಸ್ಕೊಡ್ತಾರೆ. ಇನ್ನು ಮುಂದಿನ ದಿನಗಳಾದ್ರೂ ಅದನ್ನು ಬಿಡಬೇಕಾಗ್ತದೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯ ಪರಿನಿರ್ವಾಣ ದಿನದಂದು ನಾವೆಲ್ಲ ಒಂದು ಶಬ್ದ ಮಾಡಬೇಕು. ಏನಪ್ಪಾ ಅಂತ ಹೇಳಿದ್ರೆ, ಅವರು ಭಿಕ್ಷೆಯಿಂದಲೇ ಇವತ್ತು ನಾವೆಲ್ಲರೂ ಕೂಡ ಈ ಸೂಟು ಬೂಟು ಆ ಮತದಾನದ ಎಲ್ಲ ಹಕ್ಕು ನಮ್ಗೆ ಸಿಕ್ಕಿದೆ. ಇವತ್ತು ಎಲ್ಲರೂ ಕೂಡ ನಾವೆಲ್ಲ ನಿರ್ಗಳವಾಗಿ ಕುತ್ಕೊಂಡು ಮಾತಾಡ್ತೀವಿ ಅಂದ್ರೆ, ಆಮೇಲೆ ಬಹಳ ಜನರಲ್ಲಿ ಮೌಢ್ಯತೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಬರೀ SC ST. ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಬಡವರಿಗೂ ಇವತ್ತು ರಿಸರ್ವೇಶನ್ ಸಿಗ್ತದೆ. ನಾನು ಕೆಲವು ಕಡೆ ಚರ್ಚೆ ಮಾಡುವಾಗ ಬೇರೆ ಬೇರೆ ಸಮುದಾಯದ ಹತ್ರ ಮಾತಾಡ್ತಾ ಇರ್ತೀನಿ, ನೋಡ್ರಿ 100 ರೂಪಾಯಿ ಇದ್ರೆ 17 ರೂಪಾಯಿ ನಮಗೆ, ಇನ್ನು ಮಿಕ್ಕಿದ್ದು ಹಣ ಎಲ್ಲ ಯಾರಿಗೂ ಹೋಗುತ್ತೆ, ಮಿಕ್ಕಿದ್ದ ಯೋಜನೆ ಎಲ್ಲ ಹೋಗ್ತದೆ. SC ST ಹೋದ್ರೆ ಮಿಕ್ಕಿದ ಅಭ್ಯರ್ಥಿಗಳು ಯಾರು? ಹಾಗೆ ಒಂದು ತಪ್ಪು ಕಲ್ಪನೆಯನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಬೇರೆ ಬೇರೆ ಸಮುದಾಯಗಳೆಲ್ಲ ಮುಂದೆ ಬರ್ತಾ ಇದ್ದಾರೆ. ನಮ್ಮ ಬಹುಜನ ಸಮಾಜ ಪಕ್ಷದಲ್ಲಿ ನಮ್ಮ ಮಿಥುನ್ ರೆಡ್ಡಿ ಅವರು ವಕೀಲರು ಬಹಳ ಅದ್ಭುತವಾಗಿ ಮಾತಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರು ಅರ್ಥ ಮಾಡ್ಕೊಂಡು ಹೊರಗಡೆ ಬಂದಿದ್ದಾರೆ. ಇಲ್ಲೆಲ್ಲ ನಮ್ಮ ಗೌರಿಶಂಕರ್, ಮಿಥುನ್ ಸರ್, ಆಚಾರ ಸಮುದಾಯವರು ಎಲ್ಲೂ ಕೂಡ ಈಗ ಸ್ವಲ್ಪ ಅರ್ಥ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆದ್ರೆ ಈ ದಲಿತ ಸಮುದಾಯ ಎಲ್ಲೋ ಒಂದು ಕಡೆ ಕ್ಷಣಿಕ ಸುಖಕ್ಕಾಗಿ ಹೊರಗಡೆ ಹೋಗ್ತದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಅವನತಿಯಿಂದ ಇಡೀ ಸಮುದಾಯನ ಅವನತಿ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ನಮಗೊಂದು ಜವಾಬ್ದಾರಿ ಕೊಟ್ಟಂತ ರಾಜ್ಯ ಸಮಿತಿಗೆ ನಾನು ತುಂಬ ಹೃದಯದ ಅಭಿವಂದನೆಗಳು ಸಲ್ಲಿಸ್ತಾ.